ಯಾಕಂತ ಹೇಳಿದ್ರೆ, ಇದು 10 ವರ್ಷಗಳ ಕನಸು ನಂದು. ಅರವಿಂದಣ್ಣ ಅವರು ಮಕ್ಕಳ ಲೀಲಾವತಿ ಆಸ್ಪತ್ರೆ ಒಂದು ಆ ತಾಯಿ ಹೆಸರಲ್ಲಿ ನಮ್ಮ EBSN office ಆಸ್ಪತ್ರೆ ಹಿಂದೆ ಮಾಡಿದ್ರು. ಸೊ ಹಾಗೆ ನನ್ನ ಖುಷಿ ಏನಂದ್ರೆ, ಇಲ್ಲಿ ಬಹಳಷ್ಟು ಡಾಕ್ಟರ್ಸ್, ಮಕ್ಕಳನ್ನ ನೋಡೋ ಡಾಕ್ಟರ್ ಯಾರು ಇಲ್ಲ. ಯಾವುದೇ ಇಷ್ಟು ಹಾಸ್ಪಿಟಲ್ ಇದ್ರು ಕೂಡ ಮಕ್ಕಳಿಗೆ ಒಳ್ಳೆಯ ರೀತಿಯ ಚಿಕಿತ್ಸೆ ಕೊಡುವಂತ ಆಸ್ಪತ್ರೆ ಯಾವುದೂ ಇಲ್ಲ. ಆ ಟೈಮಲ್ಲಿ ನಾನು ಸರ್ ಹತ್ರ ಹೋಗ್ಬಿಟ್ಟು, ದಯವಿಟ್ಟು ನಿಮ್ಮ ಹಾಸ್ಪಿಟಲ್ ಅಲ್ಲಿ ಮುಳಬಾಗಿಲಾಗ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೆ. ಅದಾದ್ಮೇಲೆ ಅಡ್ವರ್ಟೈಸ್ಮೆಂಟ್ಸ್ ಮಾಡ್ತಾ ಇದ್ದೆ ನಾನು. ಯಾವುದೇ ಪೇಷಂಟ್ ಬಂದು ನಾನು ಅವ್ರು ಕರ್ಕೊಂಡು ಹೋಗ್ತಾ ಇದ್ದೆ. ಇದರಿಂದ ನಾವು ಕೇಳಿದ ರಿಕ್ವೆಸ್ಟ್ ಅಲ್ಲಿ ಆಕ್ಚುಲಿ ಮಾಲೂರ್ ಆಯ್ತು, ಕೋಲಾರ ಆಯ್ತು, ಈ ಸದ್ಯಕ್ಕೆ ನಮ್ಮ ಮುಳಬಾಗಿಲು ಅದೇ ದೊಡ್ಡ ವಿಷಯ. ಸೊ ಈ ಸದುಪಯೋಗನ ನಮ್ಮ ಮುಳಬಾಗಿಲು ತಾಲೂಕಿನ ಪ್ರತಿಯೊಬ್ಬರು ಕೂಡ ಯಾವುದೇ ಸಣ್ಣದಾಗಲಿ ದೊಡ್ಡದಾಗಿ ಬಂದು ಈ ಸೌಲಭ್ಯವನ್ನು ಪಡ್ಕೊಂಡಿದೆ ನಮ್ಮ ಉದ್ದೇಶ. ಅದೇ ರೀತಿ ಈಗ 24x7 doctors ಬಹಳ ಸೌಲಭ್ಯ ಇರುತ್ತೆ. ನಮ್ಮವ್ರು ಬಹಳ ಜನ ಪ್ರಶ್ನೆ ಕೇಳಿದ್ರು ಅವಾಗಲೇ, ಬಹಳ ಕಾಸ್ಟ್ ಇರುತ್ತೆ ಅಂತ. ನಿಜ ಅದು. ಮುಳಬಾಗಲಿರ್ತಕ್ಕಂಥ ಹಾಸ್ಪಿಟಲ್ ಹೆಸರೇನೇ ಭಯ ಬೀಳ್ತಾರೆ ಪಾಪ. ಸೊ ಹೀಗಾಗಿ ಇವರಿಂದ ಇವತ್ತು ಜಿಲ್ಲೆಗಾಗಿರೋ ಅನುಕೂಲ ಬಹಳಷ್ಟು ಅಷ್ಟಿಷ್ಟಲ್ಲ. ಯಾವ ರೀತಿ ನೋಡಬೇಕು, ಬಡವರಾಗ್ಲಿ ಶ್ರೀಮಂತರಾಗ್ಲಿ ಒಂದೇ ರೀತಿ ಅವ್ರನ್ನ ಟ್ರೀಟ್ಮೆಂಟ್ ಮಾಡಿ ಎಲ್ರಿಗೂ ಬಹಳಷ್ಟು ಜನ ಗುಣಪಡಿಸ್ತಕ್ಕಂಥ ಒಳ್ಳೆ ಗುಣನೇ ದೊಡ್ಡ ಗುಣ ಅರವಿಂದ್ ಸರ್ ಅವರು. ಸೊ ಹಾಗಾಗಿ ಇಂಥವು ಇನ್ನು ಜಿಲ್ಲೆ ಎಲ್ಲ ನಮ್ಮ ಇನ್ನು ಆರು ತಾಲೂಕು ಇದೆ. ಆರು ತಾಲೂಕಲ್ಲಿ ಕೂಡ ನಮ್ಮ ವಂಶೋದಯ ಹಾಸ್ಪಿಟ್ಲು ಅವ್ರ ಕೈಯಿಂದ ಉದ್ಘಾಟನೆ ಮಾಡಲಿ ಅಂತ ಈಗ ಈ ವಿಷಯದಲ್ಲಿ ನಾನು ತುಂಬಾ ತುಂಬಾ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್.